ಅಲ್ಲ, ಇಲ್ಲೇ ಇಟ್ಟಿದ್ದೆ ಸಕ್ರಿ ಡಬ್ಬಿ, ಚಾ ಪುಡಿ ಡಬ್ಬಿ. ಯವ್ವ ಯವ್ವ, ಈ ನನ್ನ ಸೊಸಿ ಹಾಳಾದ ಹಡ್ಬಿಟ್ಟಿ ಸಲುವಾಗಿ ಸಾಕಾಗ್ಬಿಡತ್ ನೋಡು. ಒಂದ್ ಇಟ್ಟಲ್ಲಿ ಒಂದು ಜಗದಾಗ ಒಂದ್ ಇಡಂಗಿಲ್ಲ ನೋಡು. ಅಲ್ಲ, ಎಲ್ಲರ ಮನೆಗೆ ಹೆಂಗ್ ಇಟ್ಟಿರ್ತಾರ, ಈಕಿ ಮನೆ ಈಕಿ ಒಂದ್ ನಮ್ನಿ ಬಾಳೆ ಮಾಡಕ್ ಬಂದಳ ಏನ ಅದು ಓಡಗರ್ ಇರ್ತಾರಲ್ಲ, ಎತ್ತಾಗ ಇಟ್ಟು ಎತ್ತಾಗ ಗಂಟ್ ಕಟ್ಕೊಂಡು ಓಡಿ ಎದ್ದು ಓಡಕ್ಕಿರ್ತಾರಲ್ಲ ಹಂಗ. ಕತ್ತಲಕ್ಕ ಇಟ್ರು ಯಾವ ಸಾಮಾನ್ ಎಲ್ಲಿ ಇಟ್ಟಿರ್ತೀವಿ ಅಲ್ಲೇ ಸಿಗ್ಬೇಕವು. ಹಂಗ ಇಡ್ಬೇಕು ಮನಿ ಅಂದ್ರೆ. ನಾ ಒಂದ್ ಕಡೆ ಜಾಗ ಮಾಡೀನಿ, ಇಲ್ಲೇ ಇಡ್ಬೇಕು ಸಕ್ಕರೆ ಚಾಪಡಿ ಅಂತಂದೆ. ಆ ಏ ತಗ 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 ದಿನಾ ಒಂದೊಂದ್ ಜಗಲಿ ಬದ್ಲಿ ಮಾಡ್ತಾ. ಹ್ಮ್ ಸಾಕಾಗಿ ಹೋತ್ ನೋಡಿ ಸಲುವಾಗಿ. ಏ ರತ್ನಿ ರತ್ನಿ ರತ್ನಿ, ಎಲ್ಲಿ ಹಾಳಾಗಿ ಹೋದ್ಲೆ? ಓ ಅನ್ನ ಗಂಟ್ಲೆ ಇಂಟ್ಲ ಐತೆ ನಿನಗ? ಅಯ್ಯಯ್ಯ ಅತ್ತೀರ, ತಡ್ರಿ ಒಂಚೂರು ಪುರ್ಸೊತ್ತಿಗೆ ಮಾಡ್ರಿ. ಅಯ್ಯ, ಕಸ ಅಷ್ಟು ಮನಿ ಡೌನ್ ಅಂತ ಮನಿ ಕಟ್ಸಿರಿ, ಕಸ ಹೊಡೆದ್ರಾಗ ಆತಿ ನೆಲ ಒರ್ಸಕ್ಕಂತ ನಿಂತೀನಿ. ತಡ್ರಿ ಬನ್ನಿ. ಏನ ಏನ್ ಹೇಳ್ರಿ ಅತ್ತೀರ, ಪುರ್ಸತಿ ಮಾಡಂಗಿಲ್ರಿ. ಹಂಗ ಕರೆಯಕತ್ರ ಉಸಿರು ನಿಂದ್ರಸಂಗಿಲ್ಲ ನೋಡ್ರಿ, ಹಂಗ ಕರೆಯಕ್ ನಿಂದಿರ್ತೀರಿ. ಏನಾತ್ರಿ? ಅಯ್ಯ ಹಡ್ಬಿಟ್ಟಿ, ನನಗ ಜೋರ್ ಮಾಡ್ತಿಲ್ಲಲೇ. ಅಲ್ಲ, ಏ ಹೊಡಿ ಹಿಡಿತಿ ಅಂದ್ರೆ ಬಾ, ಹೊಡೆದಾರ ಹೊಡಿ ಬಾ. ಏ ನಿನ್ ಬಾಳ ಬಾಲೆ ನಿಂದ ಯಾಕ ನಿಂದ? ಹಂಗಲ್ರಿ ಅತ್ತೀರ, ಅಲ್ಲಿ ನೆಲ ಒರ್ಸಕತ್ತೀನಿ ಬಿಟ್ಟು ಅದು ಕಾಲಿಲ್ಲ ಹಂಗ ತುಳ್ಕೊಂತ ಅಡ್ಡಾಡಿ ಮತ್ತೆ ಹೊಲಸಂತ ಮತ್ತೆ ನೀವ ಬೈತೀರಿ. ಒರ್ಸಿದ್ದು ನೆಲ ಒರ್ಸಿದ್ದು ಕಲ್ಲು ಹೊಲಸಗಂಗಿಲ್ಲನ್ರಿ. ಹ್ಞೂ ಹ್ಞೂ ಆತ ಆತ. ಅಲ್ಲಲ್ಲಿ ಆ ಸಕ್ಕರೆ ಚಾಪಡಿ ಡಬ್ಬಿನ ಅಲ್ಲೊಂದ್ ಮೂಲೆಗೆ ಅಲ್ಲಿ ಇಟ್ಟು ಒಂದ್ ಜಾಗ ಮಾಡಿದ್ನಿಲ್ಲ ನಾನು, ಅಲ್ಲೇ ಇಡ್ಬೇಕಿಲ್ಲ. ಎಲ್ಲಿಟ್ಟಿಲ್ಲ ಅವನ್ನ? ಸಕ್ಕರೆ ಚಾಪಡಿ ಸಿಗುವಲ್ವಲ್ಲ? ಅಯ್ಯ ಅತ್ತಿಯರ, ಅಲ್ಲೇ ಬಾಜುಕ ಅಲ್ಲೇ ಇಟ್ಟಲ್ಲ ಮೂಲ್ಯಾಗ ಅಲ್ಲೇ ಇಟ್ಟಿನಿ. ನೀವು ಹಿಂಗ್ ಕೇಳ್ತೀರ ಅಂತಂದು ಈ ಕಡೆ ಎಲ್ಲ ಸಾಲ್ ಕಿಟ್ಟಲ್ಲ ಇಲ್ಲಿ ಇಟ್ಟಿಲ್ಲ. ಅಲ್ಲಿ ನೋಡ್ರಿ ಮೂಲೆ ಕೈ ಇಡ್ರಿ. ಆ ಒಂದ್ ಗ್ಯಾಸಿನ ಹಿಂದೆ ಅಲ್ಲಿ ಮೂಲಿ ಅಲ್ಲೇ ಅದಾವಲ್ಲ ಅಲ್ಲ ನಾವು. ಅಯ್ಯ ಹಡ್ಬಿಟ್ಟಿ ಅಲ್ಲಿಟ್ಟೇನೆ ನಾನು ದಿನ ಇರೋ ಜಾಗದಾಗ ನೋಡಿದ್ನಿ, ಕಾಣ್ಲಿಲ್ಲ. ಹೋಲ್ಬಿಡು. ನಾನು ನಿನಗ ಪಾಪ ಕಸ ಹೊಡೆದ್ನೆಲ್ಲ ವರ್ಷ ಆತಳ, ಒಟ್ಟು ಚಾಂದರ ಮಾಡೋಣ. ಈಗ ನಿಮ್ಮ ಅತ್ತಿ ಎದ್, ನಿಮ್ಮಮ್ಮ ಎದ್ಲ, ನಿಮ್ಮ ಮಾವ ಎದ್ದ, ಎಲ್ಲರಿಗೂ ಮತ್ತೀಗ ಕರಿಯ ಬರ್ತಾನ. ಯವ್ವ ಚಾ ಕೊಡು, ಲಕ್ಷ್ಮವ್ವ ಚಾ ಕೊಡು ಅಂತ ನಿಂದಿರ್ತಾನ. ಈ ಎಲ್ಲರಿಗೂ ಚಾ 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 ಅಂತ ನಿಂದಿರ್ತಾರ. ನೀನು ಹೋಲ್ಬಿಡು, ಕೆಲಸ ಮಾಡತೈತ ಹುಡುಗಿ, ನಾನಾರ ಒಟ್ಟು ಮಾಡೋಣಂತಂದ ನಿನಗ ಒಟ್ಟು ಏನೋ ಒಟ್ಟು ಸಹಾಯ ಮಾಡಕ್ ಬಂದ್ರೆ ನನಗ ಓ ಅಂತ ಒದಕ್ ಬರ್ತಿದ್ದಿ. ಅಡ್ಬಿಟ್ಟಿ ಊರಡ್ಬಿಟ್ಟಿ ಹೋದ್ನೆಲ್ಲ ವರ್ಷೋಗ. ನೋಡಿ ಅವ್ನು ಕಾಲಾಗ ಎಷ್ಟು ಸಾಮಾನ್ಯ ಇಟ್ಟಾಳ. ಅಲ್ಲಲ್ಲೇ ಈ ಉಳ್ಳಾಗಡ್ಡಿ ಪುಟ್ಟಿ ಬೆಳ್ಳುಳ್ಳಿ ಇವನ ಆತ ಹಿಂದೆ ಕಿಡಕ್ ಬರಲ್ಲ, ಎಲ್ಲ ತಂದು ಗ್ಯಾಸಿನ ಮುಂದೆ ಅಂಬ್ರಿಸ್ತಿದ್ದಿ. ಯಾ ನೋಡು, ನಾ ನೋಡ್ರಿ ನಿನ್ನಂಗ ಉದ್ದದಿನ ಗಿಡ್ಡದಿನಿ, ಆ ಕೈಗೆ ಇದು ಮಾಡಿದ್ರೆ ಅದು ಚಾ ಡಬರಿ ಒಂದ್ ಸಿಗಂಗಿಲ್ಲ. ಇದು ಒಂದ್ ಅಡ್ಡ, ಈ ಪುಟ್ಟಿ ಒಂದ್ ಇಟ್ಬಿಟ್ಟಿ ಅತ್ತಾಗ. ನಡಿ, ಸರಿ ಸಂಗ ಒಂದ್ ಮಾಡ್ತೀನಿ, ಹೋಗೋಗ್ ನಾ ಚಾ ಮಾಡಿ ಕರಿತೀನಿ, ನೆಲ ಒರ್ಸೋಗಟ್ಟತಿ ಬಿಡಾನ. ಅತ್ತೀರ ನೀವು ಬೇಸ್ ಮಾಡಂಗಿಲ್ರಿ ನೀವು ಚಾನ. ನೀರ್ ಒತ್ತಟಕ್ಕ ಚಾ ಪುಡಿ ಒತ್ತಟಕ್ಕ ಸಕ್ರಿ ಅಂತ ಹಾಕಿರಂಗೆ ಇಲ್ಲ ನೀವು. ನಾ ಮಾಡ್ತೀನಿ ಬಿಡ್ರಿ. ಏನ ಏನ ಅಂದಲ್ಲ? ನೀರು ಸಕ್ರಿ ಚಾ ಪುಡಿನ? ಏ ಹಡಬಿಟ್ಟಿ, ನಾನ ಅದನ್ನ ನೀನ ಮಾಡದ ಎಷ್ಟು ದಿವಸ ಆತ್ಲೆ ಅಡಿಗೆ ಮನೆ ಕಾಲು ಇರ್ಲಾರ್ದಂಗ? ನೀನ ಅಲ್ಲಂದ್ರೆ ನನಗೆ ಮಾಡಿ ಮಾಡಿ ತಂದು ಕೊಡೋದು. ನಾನು ಇವತ್ತು ಏನ ಚಾ ಕುಡಿಯಂಗ ಐತಿ, ನೀ ಏನ ಕೆಲಸ ಮಾಡತ್ತಿದ್ದೆ ಅಂತ ಬಂದೆ. ನೀನ ಅಲ್ಲಂದ್ರೆ ನಮಗೆ ಗಂಟ್ಲಕ್ ಶುರುವಾದ ಚಾ ತಂದ ಹಡ್ಬಿಟ್ಟಿ, ನೀ ಮಾಡ ಚಾ ನೀನ ಕುಡ್ದ ನಿನಗೆ ವಾಕ್ರಿಗೆ ಬಂದೈತೆ, ನನಗೆ ಹೇಳಕ್ ಬರ್ತಾ. ನಾ ಮಾಡ್ತ ನೋಡಿ ಇವತ್ತು ಹೆಂಗ್ ಮಾಡ್ತಂಗ ಹಂಗ ಚಾನ ಹಾಲು ಹಾಲ್ನೇ ಹಾಕಿ ಮಾಡ್ತೀನಿ. ನಮ್ಗೇನ್ ಕಮ್ಮಿ ಐತ್ಲೆ? ಹಾಲಿಗೇನ್ ಕೆಟ್ಬೇನೆ? ಹಾಲು ಆ ನಮ್ನೆ ಹಿಂಡತಾವ ಎಮ್ಮೆಗಳು ಆಕಳುಗಳು ಎಲ್ಲವೂ ನೆಟ್ಟಿಗೆ ಹಾಲ್ನೇ ಮಾಡಲ್ಲ. ಅವು ನಮ್ಗೆ ನೀರು ನಿಕ್ಕಟ್ಟಿರ್ತೈತಿ, ಹಂಗ್ ಮಾಡ್ತಿದ್ದಿ. ಏನ್ ಅವನೇನಾರ ಹಾಲು ಏನಾರ ಇದಕ್ ಮಾಡ್ತೀಯ, ಯಾರಿಗಾರ ಕೊಳಕ್ ಮಾಡ್ತೀಯ, ಏನೇನ್ ನಿಮ್ ತೋರ್ ಮನೆ ಸಾಗಿಸ್ತೀಯ? ಅಡ್ಬಿಟ್ಟಿ ಊರಡ್ಬಿಟ್ಟಿ ನಾ ಮಾಡ್ತನೋಗ. ಅತ್ತೀರ ಈಗ ಹಾಲಿಲ್ಲದವ್ರಿ ನಿಮ್ಮ ಮಾಡಾಕ. ನಿನ್ನೆ ಹಾಲು ಹೆಪ್ಪಾಕಿದ್ನಿ, ಈಗಿನ ಹಿಂಡೆ ಇಲ್ಲ ಕರಿಯ, ಇನ್ನ ಸಗಣಿ ಕಸ ಹೊಡೆದೇಕತ್ತಾನ.
ವಾ ಯವ್ವಾ ಲಕ್ಷ್ಮವ್ವ, ಆ, ರತ್ನವ, ಹಾಲು ಹಿಂಡ್ತೀನಿ, ಡಬ್ರಿ ಕೊಡ್ರಿ. ಸಗಣಿ ಕಸ ಹೊಡೆದಾತು, ಹಾಲು ಹಿಂಡ್ ಕೊಡ್ತೀನಿ ಯವ್ವ, ಡಬ್ರಿ ತೊಂಬರ್ರಿ ಯವ್ವ.
ನೋಡ, ಹಾತಂದೆಲ್ಲ ಸಗಣಿ ಬೆಳೆಯೋದು ಎಲ್ಲ ಆತು, ಹೋಗು. ಆ, ಹಾಲಿನ ಡಬ್ರಿ ಹೋಗಿ ಕೊಡು ಹೋಗು. ಹಾಲು ಹಿಂಡ್ಕೊಂಬಂದ್ ಕೊಡ್ತಾನ, ಮಾಡ್ತೀನಿ. ಎಷ್ಟೊತ್ತಿಗೆ ಚಾಪುಡಿ ಸಕ್ಕರೆ ಎಲ್ಲ ಹಾಕಿ ಕುದಿಯ ಕೊಡ್ತೀನಿ, ಆತ ಹಾಲು ಹಿಂಡ್ಕೊಂಬರ್ತಾನ, ಎಲ್ಲರಿಗೂ ತೊಗೊಂಬರ್ತೀನಿ ಹೋಗು. ಪುಣ್ಯ ಮಾಡಿ ನನ್ನ ಕೈಯಿಂದ ಇವತ್ತು ಚಹಾ ಕುಡಿಯಕ ನಾನ ಮತ್ತೆ ನಿನ್ನ ಮಾಡ್ಕೊಂಡು ಇದ್ದಲ್ಲೇ ತೊಗೊಂಬಂದ್ ಕೊಡ್ತೀನಿ. ಎಲ್ಲ ರೈತನ ಕಾಲ ಸೊಸಿ ಇಟ್ ಮಾಡ್ಕೊಂಬರ್ಬೇಕು, ಅತ್ತಿ ಕುಂತಲೆ ನಾ ನಿನಗೆ ಕೊಡ್ತೀನಿ. ಯಾ ಜನ್ಮದ ಪುಣ್ಯ ಮಾಡಿಯಾ ಏನ್ ದೇವ್ರಿಗೆ ಒಂದು ಹೆಚ್ಚು ನೋಡು. ಹ್ಮ್ ಹೌದು, ನನ್ನ ಮಹಾರಾಣಿ ಹಿಂಗ ಕುಂದ್ರಿಸಿ ನೀವು ಅಲ್ಲಿ ತಂದು ಚಹಾ ಕೊಡ್ತಿರಲ್ಲ, ಮತ್ ಪುಣ್ಯನ ಮಾಡೀನಿ. ಏ ಹೆಚ್ಚು ಮಾತಾ ಬಿಡಲೆ, ಹೋಗ ಡಬ್ರಿ ಕೊಡು ಹೋಗ.
ಯವ್ವ ಕೊಡ್ರಿ ಬೇ ಜಲ್ದಿ, ಹಾಲು ಹಿಂಡ್ ಕೊಡ್ತೀನಿ. ಇನ್ನ ಇಷ್ಟೊತ್ತ ಆತವ, ಇವತ್ತು ಚಾನ ಕುಡ್ದಿಲ್ಲ ನಾನು. ಚಾ ತಂದು ಕೊಡ್ರಿ ಬೇ.
ಹಾ ಹಾ ಕರಿಯ ತಂದೆ, ಡಬ್ರಿ ತಂದೆ ತಡಿ.
ಅವನವನ ಅಲ್ಲ, ಇನ್ನ ಈಗೆಲ್ಲ ಸಗಣಿ ಪಗಣಿ ಎಲ್ಲ ಹೊಡೆದು ಆ ದನ್ ಮನೆ ಎಲ್ಲ ಸ್ವಚ್ಛಗೆ ಮಾಡಿ ಹುಲ್ಲು ತಿನ್ನಕ್ಕೆ ಹಾಕಿ ಹೋದ್ರೆ ಹುಲ್ಲು ನಮ್ನೆ ಹರಿವಿ ಆಗ್ಲೇ ಸಗಣಿ ಹೇತಾವ್ ನೋಡಿ. ಅವನು ಅವನು ಮತ್ತೆ ಈಗ ಲಕ್ಷ್ಮಕ್ ಬಂದು ನೋಡಿಲ್ಲ ಅಂದ್ರೆ ನೀ ಏನ್ ಬೆಳೆದೇ ಇಲ್ಲ, ಏನ್ ಬೆಳಿತಿ, ಸ್ವಚ್ಛ ಮಾಡಂಗಿಲ್ಲ ಅಂತ ಆಕಿ ನನಗೆ ಇಡ್ತಾಳ. ಸಾಕಾಗಿ ಹೋಗ್ಬಿಟ್ಟೈತಿ ಎಮ್ಮಿ ಸಲುವಾಗಂತೂ. ಬಡ ಬಡ ಹಾಲು ಹಿಂಡ್ಕೊಂಡು ಹೋಗಿ ಮೊದಲು ಕೊಡ್ತೀನಿ. ಇಷ್ಟೊತ್ತಾತು ಇನ್ನ ಚಾಣ ಕುಡ್ದಿಲ್ಲ, ಚಾ ಕುಡಿಯಂಗಾಗೈತಿ. ಅಲ್ಲೇಲೇ ಕರಿಯ ಹಾಲು ಹಿಂಡಕ ಬಂದಾನ. ಆ, ನಿನ್ನೆ ನನ್ನ ಮ್ಯಾಗ ಲಕ್ಷ್ಮಿ ಸಿಟ್ಟ ಹೇಳ ಅವ್ರ ಮನೆಗೆ ಊಟಕ್ಕೆ ಹೋಗಿದ್ದಕ್ಕೆ. ಈಗ ನಾನು ಹಾಲು ಹಿಂಡ್ಕೊಂಡು ಕೊಟ್ಟನೆ ಅಂದ್ರೆ ಆಕಿಗೆ ಖುಷಿ ಆಗುತ್ತೆ. ಆಮೇಲೆ ನಾ ಹಾಲು ಹಿಂಡಿನಿ ಅಂದ್ರೆ ಆಕಿಗೆ ಭಾಳ ವಸ್ತಾಗೇನ ನನ್ನ ಗಂಡ ಶಾಣೆ ಆಗ್ಯಾನಂತಂದು ಇನ್ನೂ ಖುಷಿ ಆಗುತ್ತೆ. ತಡಿ ತಡಿ, ನಾನು ಹಾಲು ಹಿಂಡ್ಕೊಂಡು ಕೊಡ್ತೀನಿ. ಆ ಏನ್ ಮಾಡತ್ತೆ ಕರಿಯ? ಗೌಡ್ರ ಹಾಲು ಹಿಂಡಕತ್ತೀನ್ರಿ, ಚಾ ಮಾಡಕ್ ಬೇಕಲ್ರಿ. ಲಕ್ಷ್ಮಕ್ಕ ಹಾಲು ಹಿಂಡ್ಕೊಂಬ ಅಂತ ಹೇಳಲ್ಲ, ಹಾಲು ಹಿಂಡ್ಕೊಂಬರಕತ್ತೀನ್ರಿ. ನೀವು ಒಳಗೆ ಹೋಗ್ರಿ, ನಾ ಹಾಲು ಹಿಂಡ್ಕೊಂಬರ್ತೀನಿ, ಚಾ ಕುಡ್ರಿ ಅಂತೆ. ಹಾ ಏನ್ ಬೇಕಿಲ್ಲ, ನಾನೆಲ್ಲ ಹಾಲು ಹಿಂಡ್ಕೊಂಡು ಹೋಗಿ ಕೊಡ್ತೀನಿ, ನೀವು ಹೋಗು, ಬೇರೆ ಏನಾರು ಕೆಲ್ಸ ಇದ್ರೆ ಮಾಡೋಗು. ಆ ಗೌಡ್ರ ಮತ್ತೆ ನೀವು ಹಾಲು ಹಿಂಡಕ್ ಬರ್ತೀರಿ? ಬ್ಯಾಡ್ರಿ, ನಿನ್ನೆ ಎತ್ತಿ ನೀರು ತೋರಿಸ್ಕೊಂಡ್ ಬಂದದ್ದಕ್ಕ ನನಗ ಸಗಣಿ ಸಗಣಿ ಇಟ್ಟಳ ಲಕ್ಷ್ಮಕ್ಕ. ಈಗ ಮತ್ತೆ ವಾಪಸ್ ಅದ ಸಗಣಿ ತಿನ್ನಾಕ ನಾನು ಸಜ್ಜಿಲ್ರಿ, ಬೇಡ, ನಾ ಹಾಲು ಹಿಂಡ್ಕೊಂಡು ಹೋಗಿ ಕೊಡ್ತೀನಿ. ಎಲ್ಲರೂ ಮನ್ಯಾಗ ಚಾ ಸಲುವಾಗಿ ಕುಂತಾರ, ಮನ್ಯಾಗ ಹಾಲಿಲ್ಲ. ಮತ್ತೆ ಅಷ್ಟು ಎಮ್ಮೆ ಒದಿತು ಹಾಲು ಅಷ್ಟು ನೆಲ್ಪಲ್ ಮಾಡಿದ್ರಂದ್ರ ನನ್ನೇನಿಲ್ಲ, ನನ್ನ ಲಕ್ಷ್ಮಕ್ಕ ಒದ್ದು ಮನಿ ಬಿಟ್ಟು ಓಡಿಸ್ತಾಳ. ನೀವು ಮಾತ್ರ ಇಲ್ಲಿ ಬರಾಕ್ ಹೋಗ್ಬೇಡ್ರಿ. ನಾ ಏನ್ ನೋಡ್ರಿ ಗೌಡ್ರೆ, ಹೋರಿ, ಇಲ್ಲ ನಾ ಲಕ್ಷ್ಮಕ್ಕನ್ ಕರಿತೀನಿ ನೋಡು, ಹೋರಿ ಸುಮ್ಮನೆ, ನಾ ಎಲ್ಲ ಹಾಲು ಹಿಂಡ್ಕೊಂಡ್ ಬರ್ತೀನಿ. ಏನ್ಲೇ ಅರ್ಶಿ ಮಗನ, ನನ್ಗ ಮಾತು ಬೆಲೆ ಇಲ್ಲ, ನನ್ನ ಮನ್ಯಾಗ ನನಗ ಮಾತು ಬೆಲೆ ಇಲ್ಲ, ನೀನೇನ್ ದೊಡ್ಡ ಡಾನ್ ಅನ್ಲೇ ನೀನು? ಆ ನನ್ನ ಹೆಂಡ್ತಿ ಏನ್ ನಿನಗೇನ ಇರ್ಬಿಡು, ಮನಿ ಮಗ ನಂಗೆ ಆಳ್ ಮಗ ಇರ್ಬೇಕಂತ ನಿನಗೆ ಸಡ್ಲು ಕೊಟ್ಟಲ್ಲ, ಅದಕ್ಕೆ ನನ್ ನನ್ ಮ್ಯಾಗ ಸವರ್ ಮಾಡ್ತೀಯಾ ನೀನು? ಓಲೋಲೋಲ ಬದ್ಮಾಸ್ ನನ್ ಮಗನ್ ತಂದು ಹೋಗ. ನಾನೆಲ್ಲ ಹೇಳ್ತೀನಿ. ಅಲ್ರಿ ಗೌಡ್ರ, ಬರೀ ಹಾಲು ಹಿಂಡಕ್ ಬಂದ್ರೆ ಹೆಂಗ, ಕರ ಬಿಡ್ಬೇಕಲ್ಲ, ಹಂಗಾಗಿ ಕೊಡ್ತೇನೆ ಹಾಲು. ಅದೇನಾರ ಕರನಾರ ತಗೊಂಬರ್ರಿ. ಹಾ ಕರ, ಏ ನನಗೆಲ್ಲ ಗೊತ್ತೈತಿ ಹೋಗ್ಲೇ, ಕರನು ಬಿಡೋದು ಗೊತ್ತೈತಿ, ಇನ್ನೊಂದು ಗೊತ್ತೈತಿ. ಹಾ ನಾ ಎಲ್ಲ ಹಾಲು ಹಿಂಡ್ಕೊಂಬರ್ತೀನಿ ಹೋಗ ಮೊದಲ. ಏನಾರ ಕೆಲಸ ಮಾಡೋದ್ ಬಿಟ್ಟು ನಿಂತು ಬಿಡ್ತಾನ. ಆಯ್ತು ಆಯ್ತು, ಏನಾರ ಮಾಡ್ರಿ, ನಾ ಅಂತೂ ಹೋಗಿ ಲಕ್ಷ್ಮಕ್ಕಗೆ ಹೇಳ್ತೀನಿ. ಹೋಗೋಗ ಲಕ್ಷ್ಮಕ್ಕಗಾರ ಹೇಳು, ಇನ್ನೊಬ್ಬಕ್ಕಿಗಾರ ಹೇಳು. ಏನ್ ದೊಡ್ಡ ನನಗೆ ಅಂಜಿಕೆ ತೋರಿಸ್ತಾನ ಅಂಜಿಕಿನ. ಅಲ್ಲ ಕರ ಬಿಡ್ಬೇಕಲ್ಲ, ಹಾ ತರ್ತೀನಿ ತಡಿ ಕರನ್. ನೋಡ್ ಎಮ್ಮೆ ಕರನ ಎಮ್ಮೆ ಹಂತಲ್ಲಿ ಕಟ್ಟದ್ ಬಿಟ್ಟು ಅಷ್ಟು ದೂರ ಕಟ್ಟೇನ, ಈಗ ಮತ್ತೆ ಅಷ್ಟು ದೂರಿಂದ ಬಿಚ್ಕೊಂಬರ್ಬೇಕು. ಬಾ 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 ಬಾ, ಹಾಲು ಕುಡಿ ಬಾ ಬಾ.
ಬಾ, ಎದಕ್ ಒದರ್ತಿ ಸುಮ್ನೆ ಬಾ ಬಾ. ಎಷ್ಟು ಎಷ್ಟರ ಮಾಡ್ತಿ ಹಂಗ? ಆ ಎಷ್ಟು ನೋಡ, ಮತ್ ನಿನ್ ಏನಿಲ್ಲ ನೋಡಿ, ನಿನ್ನ ಬಗ್ಗಿಸ್ಬಿಡ್ತೀನಿ. ಮತ್ ನಿನ್ನ ಒಂದು ಬೇಸ್ ಗುದ್ದಿದ್ದೆ ಅಂದ್ರ ಸೀದಾ ದಾರಿ ಬರ್ತಿದ್ದಿ. ಕುಡಿ. ಅಲ್ಲ, ಈ ಕುರಿ ಎದಕ್ ಒದರಕತೈತಿದೆ? ಈ ಅಲ್ಲ, ಕುರಿಗೆ ಏನಾರು ಹೊಡ್ಯಾಕತ್ತಾರ ಏನ ಗೌಡ್ರು? ನೋಡ್ತೀನಿ ತಡಿ. ಅಯ್ಯೋ, ಏನಾರ ಒಂದ್ ಮಾಡೇ ಬಿಟ್ಟಿರ್ತಾರ ಇವ್ರಂತೂ. ಗೌಡ್ರ ಗೌಡ್ರ, ಏನ್ ಮಾಡಕತ್ತೀರಿ ನೀವು ಗೌಡ್ರ? ಏನ್ ಮಾಡಕತ್ತೀನಿ? ಹಾ, ಎಮ್ಮೆ ಕರ ನಾ ಬಿಡು ಅಂತ ಹೇಳಿದ್ದೆಲ್ಲ, ಎಮ್ಮೆ ಕರ ಬಿಡ್ತೀನಿ. ಇದ್ರ ನೀವು ಕುಡಿ ಹೊತ್ ನೋಡು, ಒಂಚೂರು ಕುಡಿದ್ರ ಆಮೇಲೆ ಎಳದ್ ಕಟ್ತೀನಿ, ಹಾಲು ಹಿಂಡ್ಕೊಂತೀನಿ. ಮತ್ತೆ ಇದು ನೋಡಿ ಹೆಂಗ್ ಮಾಡತೈತಿ ನೋಡ್ರ. ಮೊದಲು ಅದಕ್ಕೆ ಕರ ಅನ್ ನೋಡ್ರಿ, ಅದು ಮೊದಲು ಕಂಡ್ಬಿಟ್ಟು ನೋಡ್ರಿ. ಅಲ್ಲ, ನಿಮಗೇನ್ ಅಷ್ಟು ಗೊತ್ತಾಗಲ್ಲೇನ್ರಿ? ಅಯ್ಯಯ್ಯವ್ವ, ಎಮ್ಮೆ ಕರಕ್ಕೂ ಈ ಕೈಯಾಗಿರೋದಕ್ಕೂ ಏನ್ ಕಣ್ಗಿನ್ ಏನಾರ ಏನ್ ವ್ಯತ್ಯಾಸ ಗೊತ್ತಾಗೋಲ್ತಲ್ರಿ ನಿಮಗ? ಏ ಉಸುಡಿ ಮಗನ, ಎಲ್ಲದಕ್ಕೂ ಬಂದ್ ಬಂದ್ ನನ್ಗೆ ಯಾಕ್ಲೆ ನೀನ್ ಅಡ್ಡ ಅದೇನ ಅಂತಾರ ಕುಡಿಯೋ ನೀರ್ನಾಗ ಅಲ್ಲಾಡ್ಸಂಗ್ ಬಂದ್ಬಿಡ್ತಿಲ್ಲ ಅಲ್ಲಿ. ಹೋಗ್ಲಿ ಆತ, ಸುಮ್ನೆ ನಾ ಮಾಡೋ ಕೆಲಸ ಕಟ್ಟಡ್ ಬರ್ತೀವಿ, ಹೋಗತ್ತಗ. ಯವ್ವ ಲಕ್ಷ್ಮಕ್ಕ, ಜಲ್ದಿ ಬಾರ ಯವ್ವ. ಲಕ್ಷ್ಮಕ್ಕ ಲಕ್ಷ್ಮಕ್ಕ ಲಕ್ಷ್ಮಕ್ಕ, ಎಲ್ಲನೇ ಬಾರ ಯವ್ವ, ಜಲ್ದಿ ಬಾರ ಯವ್ವ.
ಯಾಕ್ಲಾ ಕರಿಯ, ಏ ಹಾಲು ತೊಂಬ ಅಂದ್ರೆ ಏನ್ಲ ನೀನ್ ಇನ್ನ ಇಷ್ಟೊತ್ತಾತ? ಅಲ್ಲೇ ಚಾಪುಡಿ ಆ, ಇದನ್ನ ಹಾಕಿ ಕುದ್ದು ಕುದ್ದು ಅದು ಅಷ್ಟು ಗ- ಇದಾಗೋ ತಳಸಿದು ಹೊತ್ತು ತಿರುಗಿ ಹಾಲು ತೊಂಬರ್ಲ?
ಯವ್ವ, ಚಾದ್ ಮನಿ ಹಾಳಾಗೋಗ್ಲಿ, ಮೊದಲಿಲ್ಲಿ ಬಾಯಿಲಿ. ಇಲ್ಲಿ ನೋಡು, ಗೌಡ್ರ ಏನ್ ಮಾಡತ್ತಾರ ನೋಡು. ನನಗಂತೂ ಸಾಕಾಗ್ಬಿಟ್ಟೈತಿ, ಕೆಲಸ ಮಾಡಕ ಬಿಡವಲ್ರಿ ಈಗಿಂದ ಈಗಂತೂ. ಏನ್ ದೊಡ್ಡ ನಾನು ಶಾಣೆ ಅನ್ಸ್ಕೋಬೇಕು ಶಾಣೆ ಅನ್ಸ್ಕೋಬೇಕು ಅಂತ ನಂದು ಎಲ್ಲ ಕೆಲಸ ಕಟ್ಟಿ ಬರ್ತಾರೆ ನೋಡು. ಹಿಂಗ್ ಮಾಡಕತ್ತಾರ ನೋಡು. ನಾ ಎತ್ತಗಂತ ಮಾಡ್ಲಿ? ನೀನ್ ನೋಡ್ರಿ ಹಾಲು ತೊಗೊಂಬಂತಿದ್ದಿ, ಹಾಲು ತರಕ್ ಬಿಟ್ರಲ್ಲ ಇವ್ರು. ಅಲ್ಲಿ ನೋಡು, ಈ ಎಮ್ಮಿ ಕರ ಬಿಡ್ತಾರೆ ಏನೋ ಕುರಿ ಬಿಡ್ತಾರೆ. ಯವ್ವ, ನನಗಂತೂ ಸಾಕಾಗ್ಬಿಡುತ್ತೆ ನೋಡು. ನೀನೇ ಹೇಳ ಲಕ್ಷ್ಮಕ್ಕ.
ರೀ ರೀ, ಏನ್ ಮಾಡಕತ್ತೀರಿ? ಅಲ್ಲ, ನಿಮಗೆ ಇದು ಎದಕ್ ಬೇಕಲ್ಲ? ತಣ್ಣಗ ತಿಂದು ಸುಮ್ಮನೆ ಇರೋದ್ ಬಿಟ್ಟು ಏನಾರ ಒಂದ್ ಇಂಥದ್ ಮಾಡ್ಕೊಂತ ಕುಂದಿರ್ತಾರಲ್ಲ. ಅಲ್ರಿ, ನಿಮಗೆ ಯಾಕೆ ಬೇಕು ಹಾಲಿಂದ ಸುದ್ದಿ? ಅಲ್ಲ, ಯಾರು ಎಮ್ಮಿಗೆ ಕರಕ್ ಕರ್ಕೊಂಡ್ ಬರ್ತಾರ ಏನ್ ಕುರಿ ಕರ್ಕೊಂಡ್ ಬರ್ತಾರ? ಏನ್ ಮಾಡಕತ್ತೀರಿ?
ನಾನೆಲ್ಲಿ ಕುರಿ ಕರ್ಕೊಂಬಂದಿನಿ? ಎಮ್ಮಿ ಕರ ಅಲ್ಲ ನಾ ಕರ್ಕೊಂಬಂದಿರೋದು.
ಆ, ಎಮ್ಮಿ ಕರನ? ಆ, ಎಮ್ಮಿ ಕರ ಅಂತ ಅಂದ್ಬಿಡ್ರಿ. ಈಗ ಎಮ್ಮಿ ಜಾಸ್ತಿ ಒದಿತೈತೆ, ಅವಾಗ ಒದಿಸ್ಕೊರಿ. ಕಂಡುಬಿಟ್ಟು ನೋಡ್ರಿ, ಎಮ್ಮಿ ಕರಕ್ಕೂ ಆ ಕುರಿ ಮರಿಗೂ ವ್ಯತ್ಯಾಸ ತಿಳಿಲಾರ್ದಷ್ಟು ದಡ್ಡ ಶಿಖಾಮಣಿ. ನಿಮ್ಮನ್ನ ಒಳ್ಳೆ ನಮಗ ಜೋಡು ಮಾಡಿ ನನ್ನ ಗಂಟ ಹಾಕಿ ನನ್ನ ಜೀವನನ ಹಾಳು ಮಾಡಿ ನಿಮ್ಮವ್ವ ನಿಮ್ಮಪ್ಪಗ ಮತ್ತೆ ನನಗೆ ಹೆಂಗ ಶಾಪ ಹಾಕ್ಬೇಕಂದ್ರೆ ಶಾಪ ಹಾಕತ್ತ. ನನಗೆ ಒಳ್ಳೆ ಜೋಡು ಮಾಡ್ಬಿಟ್ಟೆ ನಿನ್ನ. ಏ ಕಣ್ಬಿಟ್ ನೋಡ, ಅರುಗೇಡಿ, ಕಣ್ಬಿಟ್ ನೋಡು.
ಹಾ, ಇವ್ರಿಗೆ ಬೈಯಾಕತ್ತಾರಂದ್ರೆ ಇದೇನು ಕರೆ ಅಂದ್ರೆ ಕುರಿ ಮರಿ ಇರ್ಬೇಕು. ನಾನು ಯಾರೋ ಒಂದ ಕಡೆ ಕಟ್ಟಿದ್ದ ಅವ್ನು ಕರಿ, ಅವನು ದಾರಿ ಹೊಡ್ಕೊಂಡು ಹೋಗ್ಲಿ. ನಾನು ಕರ ಕರ್ಕೊಂಡ್ ಬರ್ಬಿಟ್ಟು ಕುರಿ ಮರಿ ಕರ್ಕೊಂಡ್ ಬಂದ್ಬಿಟ್ಟಿನಲ್ಲ, ಈಗ ಏನ್ ಮಾಡ್ಲಪ್ಪ?
ಏ ಕರಿಯ ಮೊಬ್ಬರ್ಸಿಕೆ, ಅಲ್ಲಲ್ಲಿ ಎಮ್ಮೆ ಕರನ ಬೇರೆ ಕಟ್ಬೇಕು, ಕುರಿ ಬೇರೆ ಕಟ್ಬೇಕು, ಗೊತ್ತಾಗಂಗಿಲ್ಲ ನಿನಗ? ನಾ ನೋಡು, ಆ ಎಮ್ಮೆ ಕರನ್ನ ಅಂತ ತಿಳ್ಕೊಂಡು ಆ ಕುರಿ ತಗೊಂಬಂದೆ. ನನಗೇನ್ ಗೊತ್ತು, ಎರಡು ಒಂದೇ ಕಡೆ ಇದ್ವಲ್ಲ, ಎರಡು ಕರ್ಗ ಇದ್ವು, ಅದು ನನಗೆ ಗೊತ್ತಾಗಲಿಲ್ಲ. ಮಡ ಮಡ ಹಿಡ್ಕೊಂಬನ್ನಿ. ಏ ಈ ಮ- ಮೊದಲ ಆತಗ್ ಬೈಯಿ ಲಕ್ಷ್ಮಿ, ನನಗಲ್ಲ. ಅವ್ನು ನೋಡು ಮಬ್ಬ ಸುಳೆ ಮಗ, ಅವಂಗ ಬುದ್ಧಿಲ್ಲ. ಆ, ಯಾವ್ಯಾವ ಎಲ್ಲೆಲ್ಲಿ ಕಟ್ಬೇಕಂತ ಗೊತ್ತಾಗಂಗಿಲ್ಲ. ನಾ ನೋಡು, ಓಷ್ಟು ಒಂದೇ ಕಡೆ ಕಟ್ಟಿನ, ಅದ್ರಾಗ ಎಮ್ಮೆ ಕರ ಯಾವ್ದೋ ಕುರಿ ಮರಿ ಯಾವ್ದೋ ಗೊತ್ತಾಗಂಗೆ ಇಲ್ಲ. ಅತ್ತಿಗೆ ಹೇಳು ಮೊದಲು. ಓಷ್ಟು ಒಂದು ಇಪ್ಪತ್ತ್ ಮೂವತ್ತು ದಂಡ ಹಾಕಿ ಕಟ್ಸ್ಬಿಡ್ತೀನಿ. ದಿನಾ ಬೆಳಗಾರ ಹಗಲಿ ರಾತ್ರಿ ಬರೀ ದಂಡ ಹಾಕಿ ಕುರಿ ಅಂದೊಂದು, ಎಮ್ಮೆ ಕರ್ದಂದೊಂದು, ಎಮ್ಮೆಂದೊಂದು, ಆಕಳದೊಂದೊಂದು, ಎತ್ತಿನೊಂದೊಂದು, ಬರೀ ಇದನ್ನ ಮಾಡ್ಕೊಂತ ಹೋಗ್ತೀನಿ. ಸಗಣಿ ಬೆಳೆ ಕಸ ಮಾಡ್ಕೊಂತ ಹೋಗಿ ಆ, ಬರೀ ಇದನ್ನ ಮಾಡ್ತೀನಿ. ಆ, ನಿಮ್ಗೆ ಎದಕ್ ಬೇಕ್ರಿ ಗೌಡ್ರ? ಅದೇನ ಅಂತಾರಲ್ಲ, ಸುಮ್ ಸುದ್ದಿ ಅದ್ ಎದಕ್ಕೆ ಬೇಕಂತ. ಯಾಕೆ ಬೇಕು? ಸುಮ್ಮನೆ ತಿಂದು ಆರಾಮ್ ಇರೋದ್ ಬಿಟ್ಟು ಹಾಲು ಹಿಂಡಕ್ ಬಂದಾರ ಹಾಲು.
ಅಲ್ರಿ, ಎಮ್ಮೆ ಕರೆ ಆದಂತ ಗೊತ್ತಿಲ್ಲ, ಕುರಿ ಆದಂತ ಗೊತ್ತಿಲ್ಲ, ಹಾಲು ಹಿಂಡಕ್ ಬಂದ್ರೆ ಏನ್ ದೊಡ್ಡ ಶಾಣೆ ಎನ್ಸ್ಕೋಬೇಕಂತಂದ್ ಏನಾರ ಒಂದು ಅವಾಂತರ ಮಾಡ್ತೀರಿ. ಆ ನಿನ್ನೆ ಮಾಡಿದ್ ಸಾಕಾಗೈತೆ ಅಂತಂದು ಸುಮ್ಮನೆ ಮಾತಾಡ್ಸೋದ್ ಬಿಟ್ಟು ಅಡ್ಡಾಡಕತ್ತೀನಿ. ಈಗ ಇವ್ದು ಒಂದು ಅವಾಂತರ ಸಾಕ್ ಸಾಕಾಗೈತಿ. ನಿನ್ ಸಲಾಗಿ ನನ್ನ ಜೀವನನ ಒಂದು ಹಾಳಾಗೋಗ್ಬಿಟ್ಟೈತಿ. ಹ್ಮ್, ಈ- ಇದ್ರು ಒಂದ ಇಲ್ಲಕ್ರು ಒಂದ ನಿನ್ನಂತ.
ಹಾ ಲಕ್ಷ್ಮಿ, ನಿನ್ ಭಯ ಇಂಥ ಮಾತ, ನೀನ್ ಹಿಂಗಂದೆ? ನಾನಿದ್ರು ಒಂದ ಇಲ್ಲಕ್ರು ಒಂದನ. ಆಯ್ತು, ನಾನು ಇರಂಗಿಲ್ಲ. ನಾನು ಈಗ ಒಂದು ನಿಮಿಷನೂ ನಾನು ಇಲ್ಲಿ ಇರಂಗಿಲ್ಲ. ನಾನೆಲ್ಲರ ಮನೆ ಬಿಟ್ಟು ಹೋಕ್ಕೀನಿ, ನಾ ಮನೆ ಬಿಟ್ಟು ಹೋಕ್ಕೀನಿ, ನಾ ಮನೆ ಬಿಟ್ಟು ಹೋಕ್ಕೀನಿ. ನಾನು ಈ ಮನೆಗೆ ಇರಂಗಿಲ್ಲ. ಆಯ್ತು, ಇವತ್ತ ಕಡೆದು ಈ ಮನೆಯೆಲ್ಲ ಚಂದ ನೋಡ್ಕೊಂತೀನಿ. ಇನ್ನು ಈ ಮನೆಗೂ ನನಗೂ ಋಣ ತೀರ್ತು, ನಮ್ಮ ಮನ್ಯಾಗ ನನ್ನ ಮಗಂದು ಸೊಸಿದು ಋಣ ತೀರ್ತು, ಎಲ್ಲರದು ಈ ಮನೆ ಋಣ ಹರ್ಕೊಂಡು ಹೊಂಟೀನಿ. ಆಯ್ತು, ನಾ ಹೋಗ್ಬರ್ತೀನಿ. ನಾ ಇನ್ನು ಈ ಮನ್ಯಾಗ ಇರಂಗಿಲ್ಲ, ಈ ಮನೆಗೆ ಇರಂಗಿಲ್ಲ. ನಾ ಮನೆ ಬಿಟ್ಟು ಹೊಕ್ಕೀನಿ, ನಾ ಮನೆ ಬಿಟ್ಟು ಹೊಕ್ಕೀನಿ. ನನಗೂ ಈ ಮನೆಗೆ ಏನೂ ಸಂಬಂಧ ಇಲ್ಲ. ನಾನು ಇದ್ರು ಒಂದ ಇಲ್ಲಕ್ರು ಒಂದ, ಇವ್ರಿಗೆ ಯಾರಿಗೂ ನಾನು ಬೇಕಾಗಿಲ್ಲ. ನಾನು ದಡ್ಡದಿನಲ್ಲ ಅದಕ್ಕೆ. ತಡಿ, ಇನ್ನ ಒಂದ್ಸಲ ಒಳ್ಳೆ ನಿಂತು ನೋಡ್ತೀನಿ. ನಮ್ಮಪ್ಪ ನಮ್ಮ ತಾತ ಎಲ್ಲರೂ ಬಾಳೆ ಬದುಕಿದ್ದು, ನಾನು ಬಾಳೆ ಬದುಕಿದ್ದು. ಆಯ್ತು, ಈ ಮನೆಗೂ ನನಗೂ ಋಣ ತೀರ್ತು. ಹಾ ಅಲ್ಲ, ಹತ್ಕೊಂತ ಹತ್ಕೊಂತ ನಾನೇನೋ ಬಂದಬಿಟ್ಟೆ. ಇದು ಊರೊರ ಕಾಡು, ಕಾಡ್ನ್ಯಾಗ ಬಂದ್ಬಿಟ್ಟಿನಿ. ಅದು ನೋಡ್ರ ಮೂರು ಸಂಜೆನೆ ಕತ್ಲಾಗಕ್ ಬಂದ್ ತಿರುಗಿ. ಇಲ್ಲೆಲ್ಲ ಏನೇನೋ ಕತ್ಲ ಕತ್ಲೈತಿ. ಹೆಂಗಿರ್ಲಪ್ಪ, ಎಲ್ಲೋಗ್ಲಿ, ಯಾರ ಮನೆಗೆ ಅಂತ ಹೋಗ್ಲಿ, ಎಲ್ಲಂತ ಹೋಗ್ಲಿ, ನನಗಂತೂ ಏನೋ ತಿಳಿಯವಲ್ತಲ್ಲ. ಈ ವಾ ದೇವ್ರು, ಏನ್ ಮಾಡ್ಲಪ್ಪ, ಅಂಜಿಕ್ ಬರಕತೈತಿ. ಹಾ ಯಪ್ಪ, ನಡ್ಕೊಂತ ಬಂದು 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 ಸಾಕಾದಂಗಾತು. ಕಣ್ಣಿಗೆ ನಿದ್ದೆ ಬರತೈತಿ. ಕಾಡ್ ಬೇರೆ, ಏನ್ ಮಾಡ್ಲಪ್ಪ. ಇಲ್ಲೇ ಒಂಚೂರು ತಲಿ ಕಲ್ಲಿಗಿಟ್ಟು ಒಂಚೂರು ಮಕ್ಕೊಂಡಿದ್ದ ತಡಿ, ಸ್ವಲ್ಪ ಆರಾಮಾಗತ್ತ.
ಆ ತಿಮ್ಮ ತಿಮ್ಮ, ಇದೇನಿದು ಸೌಂಡ್? ಅಯ್ಯಪ್ಪ, ಕಿವಿಲಿ ಕೇಳ್ಸಕ್ಕಾಗ್ವಲ್ತು. ನಾವಿಲ್ಲಿ ಎಷ್ಟು ಪ್ರಶಾಂತವಾಗಿ ನಾನು ನೀನು ಇಬ್ರು ಇಲ್ಲಿ ವಾಸ ಮಾಡೋ ಜಾಗದಾಗ ಯಾರೋ ಇವ್ ನೋಡಿ, ನಾವು ಹೆಂಗ್ ಮಕ್ಕೊಂಡು ಗುರುಕಿ ಹೊಡ್ಯಾಕತ್ತಾನ ಇವನು. ನಮಗ ಈ ಕರ್ಕಶ ಸೌಂಡ್ ಕೇಳ್ಸಕ್ ಆಗ್ವಲ್ತು. ನನ್ನ ಕೈಲಿ ಕಿವಿಗೆ ರಕ್ತ ಬರಂಗಾಗೈತಿ. ತಿಮ್ಮ.
ಹೌದೌದು ತಿಮ್ಮಿ, ನನಗೂ ಹಂಗ ಆಕತೈತಿ. ಯಾವನವನು ಅಲ್ಲ, ನಾವು ವಾಸ ಮಾಡೋ ಜಗದಾಗ ಬಂದು ನಮ್ಗ ಕಾಟ ಕೊಡಕತ್ತಾನಲ್ಲ. ಈ ಮೊದಲ ತಿಮ್ಮಿ ತಡಿ, ಅವನೇನಿಲ್ಲ ತನ್ನ ತಿರುಗಾಡಿ ಹೊಡೆದ್ ಬರ್ತೀನಿ ತಡಿ.
ತಿಮ್ಮ, ಯಾಕ ನಿಂತ್ಕೊಂಡಲ್ಲ? ಏನೋ ಮಾತಾಡುವಲ್ಲಿ, ಏನೋ ಮಾಡವಲ್ಲಿ. ಹೋಗ ಅತ್ತಗ ನಿನ್ ದೆವ್ವದ ಶಕ್ತಿ ತೋರ್ಸ್ ಹೋಗ.
ತಿಮ್ಮಿ ತಿಮ್ಮಿ ತಡಿ, ಈತ ನಾನು ಹೊಡ್ಯಕ್ಕಾಗಲ್ಲ, ಬೈಯಕ್ಕಾಗಲ್ಲ, ಏನು ಮಾಡಕ್ ಆಗಂಗಿಲ್ಲ.
ಯಾಕ, ಏನಾತು?
ಏ ತಿಮ್ಮಿ, ಇವ್ ನನ್ ಮಗ ಅಲ್ಲ ಇವನು.
ಹಾ, ನಿನ್ ಮಗನ? ಯಪ್ಪ, ಇಂಥವನು ನಿನ್ ಮಗನ? ಅಲ್ಲ, ಅವ್ನ್ ಗುರುಕಿ ಹೊಡೆಯ ನೋಡವನ ಹೆಂಗ್ ಹೊಡಿತಾನ. ನೀನು ಹಂಗ ಹೊಡಿತಿದ್ದೇನ್ ಬದುಕಿದ್ದಾಗ?
ಹ್ಞೂ ಮತ್ತೆ ನಾನು ಹಂಗ ನನ್ನ ಮಗ, ನಾನು ಹೆಂಗ್ ಮಾಡ್ತಿದ್ದೆ ಹಂಗ ಮಾಡ್ತೇನೆ. ಆದ್ರೆ ಯಾಕ ನನ್ನ ಮಗ ಪಾಪ ಬೇಸರ ಮಾಡ್ಕೊಂಡು ಇಂಥ ದೊಡ್ಡ ಅರಣ್ಯದೊಳಗ ಇಲ್ಲಿ ಯಾಕೆ ಪ್ರದೇಶಕ್ಕೆ ತಿಮ್ಮಕೊಂಡು ಮಕ್ಕೊಂಡೈತೆ ಏನೋ ಪಾಪ.
ನೋಡು ನೋಡು, ಆ, ನೀನಾಗ್ಲೇ ಮಗನ್ ನೋಡಿ ಆ, ನಿನಗಾಗ್ಲೇ ಮಗನ್ ಕಡೆ ಕೊಳ್ಳಕತ್ತಾನ. ಅಲ್ಲ, ಆ, ನೀನು ನಿನ್ ಹೆಂಡತಿನ ಬಿಟ್ಟು ನಿನ್ ಮಗನ್ ಬಿಟ್ಟು ಈಗಾಗಲೇ ನಾವು ಸತ್ತು ದೆವ್ವಾಗಿ ನಾವಿಬ್ರು ಲವಿ ಡವಿ ಆಡಕೊಂತ ಹಾಯಾಗಿ ಡೋಯಟ್ ಹಿಡ್ಕೊಂತ ಅದೀವಿ. ನಿನ್ ಮತ್ ಮಗ ಹೆಂಡತಿ ಅಂತಂದು ಹೋಗ್ಬೇಡ ನೀನ.
ಏ ತಿಮ್ಮಿ, ಅಲ್ಲ ನಾವೀಗ ದೆವ್ವ ಆಗೀವಿ, ವಾಪಸ್ ಅಲ್ಲಿ ಹೋಗಕ್ಕಾಗತ್ತಾ? ವಾಪಸ್ ಜೀವನ ಮಾಡಕ್ಕಾಗತ್ತಾ? ಇಲ್ಲ. ನೀನ್ ಹೆಂಗೋ ನನ್ನ ಸೆಟಪ್, ಈಗ ನಿನ್ ಕೊಟ್ಟಾಗ ನನ್ನ ಜೀವನ ಕಳಿಬೇಕು. ಈಗ ಹೋದ್ ನಾನೇ ನನ್ನ ಹೆಂಡತಿ ಜೊತೆ ಜೀವನ ಕಳಿಯಕ್ಕಾಗತ್ತಾನೆ? ಇಲ್ಲ. ನೀನ್ ದೆವ್ವ ಓದಿಯಲ್ಲ ಸೆಟಪ್, ನೀನೇ ಸಾಕು ನನಗ. ಆದ್ರೆ ಏನ್ ಮಾಡ್ಬೇಕು, ಪಾಪ ನನ್ನ ಮಗ ಅಡವೆ ಬಂದು ಮಕ್ಕೊಳಣ. ಮತ್ತೆ ಅಷ್ಟು ತಂದೆ ನನಗೆ ಕೊಳ್ಳಿಲ್ಲನು, ಯಾಕ ಏನು ಅಂತ ಕೇಳ್ಬೇಕಾ ನಾನು? ತಡಿ, ಆ, ಈ ವಿಚಾರ ಕಟ್ಬರ್ಬೇಡ. ನಾನಂತೂ ನಿನ್ ನಿನ್ ಪರನೇ. ಆದ್ರೆ ಪಾಪ ಎದಕ್ ಮಕ್ಕೊಂಡೈತೆ ನನ್ನ ಮಗ, ಒಂಚೂರು ಏನ್ ಸಹಾಯ ಮಾಡ್ಬೇಕು ಪಾಪ. ನನ್ನ ಏನ್ ಹೆಂಗದಳೋ ಏನೋ.
ನೋಡು, ಆಗ್ಲೇ ಮಗನ್ ನೋಡ್ದಿ, ಈಗ ನನ್ನ ಏನ್ ತಂಗದಳ ಏನ ಅಂತ ವಿಚಾರ ಮಾಡಕತ್ತಿದ್ದೆ. ಆಗ್ಲೇ ನಿನ್ನ ಮಗ ನಿನ್ನ ಹೆಂಡತಿ ಅಂತ ನೀವು ಹೋಗ್ಬಿಡ್ತಿ ಹೆಂಗಿದ್ರು ನನ್ನ ಕೈ ಬಿಟ್ಟು, ನಡು ನೀರ್ನ ಕೈ ಬಿಟ್ಟು.
ಏ ತಿಮ್ಮಿ, ನಡ್ನೀರ್ನ ಕೈ ಬಿಟ್ಟು ಹೋಗಕ ಎಲ್ಲಿ ಹೋಗ್ಬೇಕು? ಇಲ್ಲೇ ಅಂತರ್ ಪಿಶಾಚಾಗಿ ಇಬ್ರು ಅಡ್ಡಾಡಕತ್ತೀವಿ. ಹೋಗಕ್ಕಿನ್ನ ಅದೇವ್ರ ನಮ್ಮನ್ನ ಕರ್ಕೊಂಡಿಲ್ಲಲ್ಲ, ಅದಕ್ಕ ಇಲ್ಲೇ ಇರ್ಬೇಕು. ಆಮೇಲೆ ಹೋದ್ರು ನನ್ನ ಏತಿ ನನ್ನೇನ್ ಸೇರಿಸ್ಕೊಂತಾನ, ಈ ನನ್ ನೋಡ್ತಾನ, ನನ್ ಮಾತಾಡ್ತಾನ, ಆಗ್ಲಾರ್ದ ಮಾತದು ಆಕಿಗೂ ಕಾಣಲ್ಲ. ನಾನು ಏನ ಸುಮ್ನೆ ನನಗ ನನ್ನ ಮಗ ನೋಡಿದ್ಮ್ಯಾಗ ನನ್ನ ಹೆಂಡತಿ ಹಳೆ ಫ್ಲ್ಯಾಶ್ ಬ್ಯಾಕ್ ಎಲ್ಲ ಪಿಕ್ಚರ್ ನೆನಪಾತು. ನನ್ನ ಹೆಂಡತಿ ಕೊಟ್ಟು ಡುಯೆಟ್ ಆಡಿದ್ದು, ರೊಮ್ಯಾನ್ಸ್ ಮಾಡಿದ್ದು, ಹ್ಮ್, ಎಲ್ಲ ಫಸ್ಟ್ ನೈಟು ಎಲ್ಲ ನೆನಪಾತು. ಅದಕ್ಕೆ ನನ್ನ ಹೆಂಡತಿ ಹೆಂಗದಳೋ ಏನೋ ಅನ್ಕೊಂಡೆ. ಹೋಲ್ಬಿಡು, ನನ್ನ ಕುಲಪುತ್ರ, ನನ್ನ ವಂಶೋದ್ಧಾರಕ, ನನ್ನ ಹೆಸರು ಬೆಳಗಿಸಿ, ನನ್ನ ವಂಶದ ಹೆಸರು ಬೆಳಗಿಸಂತ ನನ್ನ ಮಗ ಇವತ್ತು ಯಾಕೋ ಅಡವೆ ಬಂದು ಮಕ್ಕೊಂಡೈತಿ. ನೋಡ್ತೀನಿ, ಯಾಕಂತ ಕೇಳ್ತೀನಿ ಪಾಪ ಅದನ್ನ.
ಅಲ್ಲ, ಕೇಳತ್ತೀನಿ ಕೇಳ್ತೀನಿ ಅಂತ ಅವಾಗಿಂತ ಅಂತೀಯಲ್ಲ, ಕೇಳಕ್ ನೀನ್ ನೋಡ್ತಾನ, ನಿನ್ ಕುಟ ಮಾತಾಡ್ತಾನ, ನೀನ್ ಆತನ ಕಣ್ಣಿಗೆ ಕಾಣ್ತೀಯ, ನೀ ಮಾತಾಡೋದು ಕೇಳ್ತಾನೆ. ಏನ್ ದೊಡ್ಡಂಗ ನನ್ನ ಮಗೆ ನನ್ನ ಮಗೆ ಅಂತ ಹೊಂಟಿಯಲ್ಲ.
ಅಯ್ಯ ಹೌದಲ್ಲ ತಿಮ್ಮಿ, ಯಾಕ ಹ್ಮ್, ಏನ್ ಮಾಡ್ಬೇಕು ತಿಳಿಲಾರ್ದಂಗ ಆತಲ್ಲ ಇದು. ಆ, ಹ್ಮ್, ನೋಡ್ತೀನಿ ತಡಿ, ಏನಾರ ಒಂದು ಉಪಾಯ ಮಾಡ್ತೀನಿ.
ಹ್ಞೂ ಹ್ಞೂ ಮಾಡು, ಏನೋ ಹೆಲ್ಪ್ ಮಾಡು ನಿನ್ ಮಗಗ ಎಂತಿಗೆ. ಆದ್ರ ನನ್ನ ಈ ಸೆಟಪ್, ನಾನು ನಿನ್ನ ಸೆಟಪ್, ನಿನ್ನ ಲವರು, ನಿನ್ನ ಹಾರ್ಟು, ನಿನ್ನ ಎಲ್ಲ ನಾನು, ನನ್ನ ಮಾತ್ರ ಮರತಿ ನೋಡು ಮತ್ತೆ.
ಏ ಅದ್ ಹೆಂಗಾಗತ್ತ? ನೀನು one and only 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 ನನ್ನ ಸೆಟಪ್ ನೀನು. ನಿನ್ನ ಬಿಟ್ಟಿರಕ್ಕಾಗತ್ತಾ? ಇಲ್ಲ, ನಾನು ನಿನ್ ಮರ್ಯಾದೆ ಇಲ್ಲ, ನೀನು ನನ್ನ ಜೊತೆಗಿರ್ತಿ. ಹಾ, ಇಬ್ರು ಸೇರಿ ಹೆಲ್ಪ್ ಮಾಡೋಣ ಸುಮ್ಮನೆ ನನ್ನ ಮಗಗ. ಹಾ, ಏನದ ಏನೋ ಸೌಂಡ್ ಆತಲ್ಲ? ಯವ್ವ, ಎಂತ ಅಂಜಿಕೆ ಬಂದಂಗಾತ. ಯಾಕ ಏನ್ ಮಕ್ಕೊಂಡಿದ್ದ ಹಳ ಬಿತ್ತ ಏನ? ಅವನ ಅವನ ಈ ಕಾಡ್ನಾಗ ಅಂಜಿಕೆ ಬರತ್ತಪ್ಪ ಯಪ್ಪ.